ಪ್ರಿಯ ವಿದ್ಯಾರ್ಥಿಗಳೇ, ಆನ್ಲೈನ್ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪಠ್ಯಪೂರಕದಲ್ಲಿ ಬರುವಂತಹ ಮೊದಲನೇ ಪಾಠವಾದ ಪೂರಕ ಪಾಠದಲ್ಲಿ ಮೊದಲನೇ ಪಾಠವಾದ ಬಸವಣ್ಣನವರ ಜೀವನ ದರ್ಶನ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಬಸವಣ್ಣನವರ ಜೀವನ ದರ್ಶನ ಮಾಡಿಸ್ತಾ ಇರೋರು ಯಾರು? Doctor L Basavaraj. Doctor L Basavaraj ಇವ್ರ ಬಗ್ಗೆ ನಾವು ಪರಿಚಯವನ್ನು ಮಾಡಿಕೊಳ್ಳೋಣ. ಡಾಕ್ಟರ್ ಎಲ್ ಬಸವರಾಜ್ ರವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಕೋಲಾರ ಜಿಲ್ಲೆಯ ಯಡಗೂರು ಗ್ರಾಮದಲ್ಲಿ ಜನಿಸ್ತಾರೆ. ಯಾರು? Doctor L Basavaraj. ಇವರು ಎಷ್ಟರಲ್ಲಿ ಜನಿಸಿದ್ರು? ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜನಿಸ್ತಾರೆ. ಸ್ಥಳ ಯಾವುದು? ಕೋಲಾರ ಜಿಲ್ಲೆಯ ಯಡಗೂರು ಅನ್ನೋ ಗ್ರಾಮದಲ್ಲಿ ಜನಿಸ್ತಾರೆ. ಇವರು ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿರ್ತಾರೆ. ಶಿವದಾಸ ಗೀತಾಂಜಲಿ ಶಿವದಾಸ ಗೀತಾಂಜಲಿ ಬಸವಣ್ಣನವರ ವಚನಗಳು, ಭಾಸನ ಭಾರತ ಪೂರಕ, ಅಲ್ಲಮನ ವಚನಗಳು ಮೊದಲಾದ ಕೃತಿಗಳನ್ನು ರಚಿಸಿದರೆ. ಯಾವ್ಯಾವ ಕೃತಿಗಳು? ಶಿವದಾಸ ಗೀತಾಂಜಲಿ, ಬಸವಣ್ಣನವರ ವಚನಗಳು, ಭಾಸನ ಭಾರತ ರೂಪಕ, ಅಲ್ಲಮನ ವಚನಗಳು, ಇವೆಲ್ಲವೂ ಸಹ ಕೃತಿಗಳು. ಶ್ರೀಯುತರಿಗೆ ಪಂಪ ಪ್ರಶಸ್ತಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇಷ್ಟೇ ಅಲ್ಲದೆ ಬಸವ ಪುರಸ್ಕಾರನೂ ಸಹ ಇವರಿಗೆ ನೀಡಿ ಗೌರವಿಸಿದ್ದಾರೆ. ಪ್ರಸ್ತುತ ಅಂದರೆ ಈ ಪಾಠವನ್ನು ಡಾಕ್ಟರ್ ಎಲ್ ಬಸವರಾಜ್ ಅವರು ಬಸವಣ್ಣನವರ ವಚನಗಳು ಅನ್ನೋ ಕೃತಿಯಿಂದ ಈ ಒಂದು ಬಸವಣ್ಣನವರ ಜೀವನ ದರ್ಶನ ಅನ್ನೋ ಭಾಗವನ್ನು ಆರಿಸ್ಕೊಂಡಿದ್ದಾರೆ. ಯಾವುದರಿಂದ? ಬಸವಣ್ಣನವರ ವಚನಗಳು, ಅದರಿಂದ ಆರಿಸ್ಕೊಂಡಿದ್ದಾರೆ. ಶರಣ ಪಂಥದಲ್ಲಿ ಪ್ರಮುಖರೆಂದರೆ ಬಸವಣ್ಣನವರು. ಈಗ ನಾವು ವಚನಕಾರರಲ್ಲಿ ಅಕ್ಕ ಮಹಾದೇವಿ, ಈ ರೀತಿ ಅನೇಕ ಜನರ ಹೆಸರುಗಳನ್ನು ನಾವು ಕೇಳಿರ್ತೀವಿ. ಅವರಲ್ಲಿ ಇವರು ಒಬ್ಬರು ಮುಖ್ಯರಾದವರು. ಯಾರು? ಬಸವಣ್ಣನವರು. ಇವರ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಒಂದು ಕಿರು ಪರಿಚಯವನ್ನು ಮಾಡಿಕೊಳ್ಳೋಣ. ಶರಣ ಪಂಥದಲ್ಲಿ ಪ್ರಮುಖರೆಂದರೆ ಬಸವಣ್ಣನವರು. ಅವರ ಜೀವನ ಒಂದು ಅಮರ ಜ್ಯೋತಿ. ಅದರ ದಿವ್ಯ ಪ್ರಭೆಯಲ್ಲಿ ಹಲವಾರು ಶತಮಾನಗಳ ಕೋಟ್ಯಾಂತರ ಮುಮುಕ್ಷುಗಳು ಸನ್ಮಾರ್ಗವನ್ನು ಕಂಡುಕೊಂಡ ಕೃತಾರ್ಥರಾಗಿದ್ದಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಂತೂ ಆ ಜೀವಜ್ಯೋತಿಯ ಪ್ರಭಾವ ಅಷ್ಟಿಷ್ಟಲ್ಲ. ಅಂದರೆ ಇವರು ಚಿಕ್ಕವರಿದ್ದಾಗ ಹೇಗಿದ್ದರು ಮತ್ತು ಮುಂದೆ ಬರ್ತಾ ಬರ್ತಾ ಯಾವ ರೀತಿ ಬದಲಾವಣೆಯನ್ನು ಹೊಂದಿದ್ರು, ಹೇಗೆ ಇವರು ಶರಣರಾದರು ಮತ್ತು ಹೆಸರನ್ನು ಹೇಗೆ ಪಡೆದ್ರು ಅನ್ನೋದ್ರ ಬಗ್ಗೆ ನಾವು ತಿಳ್ಕೋಬೇಕು. ಅಮರ ಜ್ಯೋತಿ ಇದರ ದಿವ್ಯ ಪ್ರಭೆಯಲ್ಲಿ ಹಲವಾರು ಶತಮಾನಗಳ ಕೋಟ್ಯಾಂತರ ಅಂದರೆ ಒಳ್ಳೊಳ್ಳೆ ದಾರಿಯಲ್ಲಿ ಇವರು ನಡೆದು ಬಂದರು. ಜನಗಳಿಗೂ ಸಹ, ತಮ್ಮ ಅಕ್ಕಪಕ್ಕದಲ್ಲಿರುವಂಥ ಜನಗಳಿಗೂ ಸಹ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ದಾರಿಯನ್ನು ಮಾಡಿಕೊಟ್ರು ಅಂತ ನಾವು ತಿಳ್ಕೊಬಹುದು. ಬಾಗೇವಾಡಿಯ ಮಾದಿರಾಜನೆಂಬ ಸಾದ್ವಿಪ್ರಸನ್ನ ಸ್ವಾದಿಪ್ರಸನ್ನ ಧರ್ಮ ಪತ್ನಿ ಮಾದಾಂಬೆಯ ಗರ್ಭದಲ್ಲಿ ಬಸವಣ್ಣನವರು ಚಿಪ್ಪಿನಲ್ಲಿ ಮುತ್ತು, ಕೊಳದಲ್ಲಿ ಕಮಲವು, ಕೇದಿಗೆಯಲ್ಲಿ ಪರಿಮಳವು ಹುಟ್ಟುವಂತೆ ಶಿವನ ಶಿಶುವಾಗಿ ಜನಿಸ್ತು. ನೋಡಿ, ಆಗಲೇ ಆ ಮಗು ಇನ್ನು ಜನಿಸ್ತಿದ್ದಂಕಲ್ಲೇ ಯಾವ್ದ್ಯಾವುದಕ್ಕೆ ಹೋಲಿಸಿದರೆ ಹೇಗೆ ಇವರು ಎಲ್ಲವರು ಬಾಗೇವಾಡಿಯ ಯಾವ ರಾಜ? ಮಾದಿರಾಜನೆಂಬ ಸ್ವದ್ವೀಪ್ರನ ಅಂದರೆ ಧರ್ಮಪತ್ನಿ, ಅವರಿಗೆ ತಾಯಿ ಹೆಸರೇನು? ಮಾದಾಂಬೆ. ತಂದೆ ಹೆಸರು ಮಾದಿರಾಜ. ಯಾರು? ಬಸವಣ್ಣನವರ ತಂದೆ ಮಾದಿರಾಜ, ತಾಯಿ ಮಾದಾಂಬೆ. ಇದು ನೆನ್ಪಿಟ್ಕೋಬೇಕು ನೀವು, ತಂದೆ ತಾಯಿ ಹೆಸರು. ಇವ್ರ ಗರ್ಭದಲ್ಲಿ ಅಂದರೆ ಒಳ್ಳೆ ಕಪ್ಪೆ ಚಿಪ್ಪಿನಲ್ಲಿ ಮುತ್ತು ಹೇಗಿರುತ್ತೆ ಹಾಗೆ ಕೊಳದಲ್ಲಿ ಅಂದರೆ ಒಂದು ನದಿ ಆಗ್ಬೋದು, ಸರೋವರಗಳಲ್ಲಿ ಕಮಲದ ಹೂವು ಹೇಗಿರುತ್ತೆ, ಮತ್ತು ಕೇದಿಗೆಯ ಪರಿಮಳ, ಅದು ತುಂಬ ಸ್ಮೆಲ್ ಇರುತ್ತೆ ಕೇದಿಗೆ ಅನ್ನೋದು, ಇದನ್ನು ನೀವು ನೋಡಿರ್ಬೋದು, ಅದು ತುಂಬ ಪರಿಮಳ ಇರುತ್ತೆ. ಆ ರೀತಿ ಶಿವನ ಶಿಶುವಾಗಿ ಜನಿಸ್ತಾರೆ ಯಾರು? ಬಸವಣ್ಣನವರು. ಈ ಬಸವ ಶಿಶು ಸುಮುಹೂರ್ತವೇ ಗಂಡು ರೂಪಾಂತದಂತೆ ಇತ್ತು. ಆ ಮಗು ಹೆತ್ತವರಿಗೆ ಮುದ್ದಾಗಿ, ಎತ್ತಿಕೊಂಡವರಿಗೆ ಸುಖದ ಸಂಪತ್ತಾಗಿ ಬೆಳೆಯುತ್ತೆ. ಏಳೆಂಟರ ವಯಸ್ಸಿನಲ್ಲೇ ಇವರಿಗೆ ಉಪನಯನವಾಯಿತು. ಅಂದರೆ ಇವರು ದೀಕ್ಷೆನ ತಗೊಳ್ತಾರೆ, ಉಪನಯನ. ಉಪನಯನವಾದ ಎರಡು ವರ್ಷಗಳಲ್ಲಿ ಬಸವಣ್ಣನವರ ತಂದೆ ತಾಯಿಗಳಿಬ್ಬರೂ ಸಹ ಏನಾಗ್ತಾರೆ? ತೀರ್ಕೊಳ್ತಾರೆ. ತಬ್ಬಲಿಯಾದ ಬಸವಣ್ಣನವರು ಆರು ವರ್ಷಗಳ ಕಾಲ ತಮ್ಮ ಮುತ್ತಜ್ಜಿಯ ರಕ್ಷಣೆಯಲ್ಲಿ ಇವರು ಬೆಳೀತಾರೆ. ಚಿಕ್ಕ ವಯಸ್ಸಿನಲ್ಲೇ ಇವರು ತಂದೆ ತಾಯಿಯನ್ನು ಕಳ್ಕೊತಾರೆ. ಎಷ್ಟು ಅವರು ಐದು ಆರು ವರ್ಷದವರಿದ್ದಾಗ. ಆಮೇಲೆ ನಂತರ ಇವರು ಯಾರ ಆರೈಕೆಯಲ್ಲಿ? ಮುತ್ತಜ್ಜಿಯ ಆರೈಕೆಯಲ್ಲಿ ಬೆಳೀತಾರೆ. ಅವರು ಹದಿನಾರು ವರ್ಷದ ಹರೆಯದಲ್ಲೇ ತಮ್ಮ ಯೌವನವು ಶಿವಪೂಜೆಯಲ್ಲಿ ಸವೆಯಬೇಕೆಂದು, ಶಿವಭಕ್ತಿಯು ಕರ್ಮವು ಎಂದು ಒಂದಾಗಿರದೆಂದು ನಿಶ್ಚಯಿಸಿ ಪರಮ ವೈರಾಗ್ಯ ಮೂರ್ತಿಯಾಗಿ ಕಮಲದಂತೆ ಕರ್ಮಲೆಯಂತಿದ್ದ ಜನಿವಾರವನ್ನು ಕಳೆದು ಬಿಸಿಟಿ ಹೋತಿನ ಗಂಟಲನ್ನು ಬಿಗಿಯುವಂತಿದ್ದ ಮೌಂಜಿಯನ್ನು ಹರಿದು ಬಿಸಿಟು ನವ್ಯದು ಕುಲವನ್ನು ತೆಗೆದುಟು ದಿವ್ಯ ವಸ್ತ್ರವನ್ನು ಹೊದ್ದು ಮನೆಯ ನೆಳಲನ್ನು ನೆನೆಯದೆ ಐಶ್ವರ್ಯವನ್ನೂ ಲೆಕ್ಕಿಸದೆ ವೃತ್ತಿಯನ್ನು ವಿಚಾರಿಸದೆ ಬಂಧು ಬಳಗವನ್ನು ಬಗೆಯದೆ ಊರಿನವರನ್ನು ನೋಡದೆ ಬಾಗೇವಾಡಿಯನ್ನು ಬಿಟ್ಟು ಹೊರಟರು. ಅಂದರೆ ಇವನು ಹದಿನಾರನೇ ವರ್ಷಕ್ಕೆ ಬಂದಾಗ ಆವಾಗ ಇವರಿಗೆ ಬಾಲ್ಯದಿಂದ ಯೌವನಾವಸ್ಥೆಯಲ್ಲಿ ಇರ್ತಾನೆ. ಆಗಲೇ ಇವನು ಏನು ಮಾಡ್ತಾನೆ, ಆಸೆ ಆಕಾಂಕ್ಷೆಗಳನ್ನು ತೊರಿತಾನೆ. ಯೌವನವು ಅಂದರೆ ನನ್ನ ಇಡೀ ಜೀವನ ನಾನು ಶಿವಪೂಜೆಯಲ್ಲೇ ಕಳಿಬೇಕು ಅನ್ನೋದು ಇವನ ಗುರಿಯಾಗುತ್ತೆ. ಶಿವಭಕ್ತಿಯು ಕರ್ಮವು ಎಂದು ಒಂದಾಗಿದೆ ಅಂತ ಅವನು ನಿಶ್ಚಯಿಸ್ತಾನೆ. ದೇವರಲ್ಲೇ ನನ್ನ ಜೀವನವನ್ನು ನಾನು ಕಳಿಬೇಕು ಅಂತ ಅವನು ತೀರ್ಮಾನವನ್ನು ತೆಗೆದುಕೊಂಡು ವೈರಾಗ್ಯ ಮೂರ್ತಿಯಾಗ್ತಾನೆ. ಅವನಿಗೆ ಯಾವುದೇ ಒಂದು ಆಸೆ ಆಕಾಂಕ್ಷೆಗಳು ಸಹ ಇಲ್ಲದೆ ಇರೋ ಹಾಗೆ ಕರ್ಮಲತೆಯಂತಿದ್ದ ಜನಿವಾರವನ್ನು ಏನು ಮಾಡ್ತಾನೆ, ಜನಿವಾರವನ್ನು ತೆಗೆದು ಬಿಸಾಕ್ತಾನೆ. ನಂತರ ಹೋತಿನ ಗಂಟಲನ್ನು ಬಿಗಿಯುವಂತಿದ್ದ ಮೌಂಜಿಯನ್ನು ಹರಿದ್ಬಿಟ್ಟು ನವ್ಯದ ಕುಲವನ್ನು ತೆಗೆದುಟ್ಟ. ಅಂದರೆ ಇವನು ಯಾವುದೇ ಒಂದು ಜಾತಿ, ನಾನು ಆ ಜಾತಿ ಈ ಜಾತಿ ಯಾವುದು ಭೇದ ಭಾವ ಮಾಡದೆ ದಿವ್ಯ ವಸ್ತ್ರವನ್ನು ಹೊದ್ದು ಮನೆಯ ನೆಳಲನ್ನು ನೆನೆದು. ದಿವ್ಯ ವಸ್ತ್ರ ಅಂದರೆ ಯಾವುದೇ ಒಂದು ಸಾಧಾರಣವಾಗಿರುವಂಥ ಕಾವಿ ವಸ್ತ್ರ ವಸ್ತ್ರವನ್ನು ಹಾಕ್ಕೊಂಡು ಊರಿನವರನ್ನು ನೋಡದೆ, ಮತ್ತು ಮನೆ ನನಗೆ ಮನೆ ಬೇಕು, ಈ ಮನೆಗೆ ನಾನು ಹಿಂತಿರುಗೋದಿಲ್ಲ, ಐಶ್ವರ್ಯ ಯಾವುದೇ ಒಂದು ಆಸ್ತಿ ಅದು ಯಾವುದು ಬೇಡ ನನಗೆ, ಯಾವುದು ನನಗೆ ಇಂಥ ಕೆಲಸನೇ ಬೇಕು ಅಂತ ಅವನು ವಿಚಾರಿಸದೆ, ಅಂದರೆ ವೃತ್ತಿಯನ್ನು ಸಹ ವಿಚಾರಿಸದೆ ಬಂಧು ಬಳಗ ಎಲ್ಲವನ್ನು ಬಿಟ್ಟು ಊರಿನವರನ್ನು ಕೊನೆಗೆ ನೋಡದೆ ಅವರು ಬಾಗೇವಾಡಿಯನ್ನು ಬಿಟ್ಟು ಹೊರಟು ಹೋಗ್ತಾರೆ, ಪೂರ್ವ ದಿಕ್ಕಿಗೆ ನಡೀತಾರೆ. ನೋಡಿ, ಅವ್ರು ಬಂಧು ಬಳಗ ಅವನ ಆಸೆ ಆಕಾಂಕ್ಷೆಗಳು ಎಲ್ಲದನ್ನು ಅವನು ಬಿಟ್ಟು ಕೊನೆಗೆ ಸ್ವಲ್ಪ ದೂರದಲ್ಲೇ ಒಂದು ಮಲಪ್ರಹರಿ ಕೃಷ್ಣವೇಣಿ ನದಿಗಳ ಸಂಗಮ, ಇದು ಕೂಡಲ ಸಂಗಮದಲ್ಲಿ ಇದೆ. ಅಲ್ಲಿ ಮೂರು ನದಿಗಳು ಸಹ ಸೇರ್ತವೆ, ಹಾಗಾಗಿ ಅದನ್ನು ತ್ರಿವೇಣಿ ಸಂಗಮ ಅಂತಲೂ ಸಹ ಕರೀತಾರೆ. ಮಲಪ್ರಹರಿ ಮತ್ತು ಕೃಷ್ಣವೇಣಿ ನದಿಗಳ ಸಂಗಮ ಅಲ್ಲಿ ಆಗುತ್ತೆ, ಎರಡೂ ನದಿಗಳು ಬಂದು ಸೇರುತ್ತೆ. ಕೂಡಲ ಸಂಗಮನೇಶ್ವರನಿರುವ ಕಪ್ಪಡಿಯ ಸಂಗಮವನ್ನು ತಲುಪ್ತಾರೆ. ಬಾಗೇವಾಡಿಯನ್ನು ಬಿಟ್ಟು ಇವರು ಎಲ್ಲಿ ಕೂಡಲ ಸಂಗಮೇ ಸಂಗಮೇಶ್ವರನಿರುವನೋ ಅಲ್ಲಿಗೆ ಇವರು ಕಪ್ಪಡಿಯ ಸಂಗಮವನ್ನು ತಲುಪ್ತಾರೆ. ಅಣ್ಣನವರು ಅಣ್ಣನವರು ಅಂದರೆ ಯಾರು? ಬಸವಣ್ಣನವರು. ಚಿಂತನ ಮಾಡುತ್ತಾ ಕುಳಿತಿರಲು ಕೂಡಲ ಸಂಗಮದ ಸ್ಥಾನಪತಿಗಳಾದ ಈಶಾನ ಗುರುಗಳು ಬಂದು ಬಸವಣ್ಣನವರ ಯೋಗ ನಿದ್ರಾ ಮುದ್ರಿತ ಅರ್ಧ ನಿಮೀಲಿತ ನಯನಗಳನ್ನು ಕಂಡು ಕಾರಣಿಕನಿರಬಹುದೆಂದು ನಿಶ್ಚಯಿಸ್ತಾರೆ. ಇವನು ಯಾ ಇವನಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ನೋದನ್ನು ವಿಚಾರಿಸ್ತಾರೆ. ಇವನು ಧ್ಯಾನಕ್ಕೆ ಕುಳಿತಾಗ ಅರ್ಧ ಕಣ್ಣು ಅಂದರೆ ಸಂಪೂರ್ಣವಾಗಿ ಕಣ್ಣನ್ನು ಮುಚ್ಚಿರೋದಿಲ್ಲ, ಹಾಗಾಗಿ ಅದನ್ನು ಗಮನಿಸಿ ಅವನು ಯೋಗ ಅಂದರೆ ನಾವು ಮೆಡಿಟೇಷನ್ ಅಂತ ಹೇಳ್ತೀವಲ್ಲ, ಹಾಗೆ ಧ್ಯಾನದಲ್ಲಿ ಇರ್ತಾನೆ. ಆ ನಯನಗಳನ್ನು ನೋಡ್ಬಿಟ್ಟು ಅರ್ಧ ನಿಮಿಲಿತ ಅಂದರೆ ಅರ್ಧ ಕಣ್ಣನ್ನು ಮುಚ್ಚಿರೋದನ್ನು ಕಂಡು ಅಲ್ಲಿ ಬಳಿ ಹೋಗ್ಬಿಟ್ಟು ಕಾರಣಿಕನಿರಬೇಕೆಂದು ನಿಶ್ಚಯಿಸಿ ಬಳಿ ಸಾರಿ, ಅಯ್ಯ ನೀನೆಲ್ಲಿಗೂ ಹೋಗಬೇಡ, ಏನನ್ನೂ ಸಹ ನೀನು ಚಿಂತಿಸಬೇಡ, ಸಂಗಮೇಶ್ವರನಿಗೆ ಹೊಸ ಹೂಗಳನ್ನು ತಿಳಿಯಗ್ಗವಣಿಯನ್ನು ತಂದು ನಿತ್ಯವೂ ಪೂಜೆ ಮಾಡು. ನೋಡಿ, ಅಲ್ಲಿ ಅವನಿಗೆ ಒಂದು ಸ್ಥಾನ ಸಿಕ್ತು. ಅವನು ಸುಮ್ಮನೆ ಧ್ಯಾನಕ್ಕೆ ಕುಂತಿರ್ತಾನೆ. ಆ ಸಮಯದಲ್ಲಿ ಅಲ್ಲಿರುವಂಥ ಗುರುಗಳು ಅವನನ್ನು ಗಮನಿಸ್ಬಿಟ್ಟು ಅವನಿಗೆ ಅಲ್ಲಿ ಒಂದು ಕೆಲಸವನ್ನು ಕೊಡ್ತಾರೆ. ನೀನು ಯಾವುದೂ ಯೋಚನೆ ಮಾಡಬೇಡ, ಎಲ್ಲಿಗೂ ಹೋಗಬೇಡ, ನಿನ್ನ ಪ್ರತಿನಿತ್ಯದ ಕೆಲಸ ಏನು? ಹೂವನ್ನು ತರಬೇಕು, ಪೂಜೆಯನ್ನು ಮಾಡಬೇಕು, ಪ್ರಸಾದ ಕಾಯಕನಾಗಿ ನೀನು ಸುಖವಾಗಿರು. ದೇವಸ್ಥಾನದಲ್ಲಿ ಏನು ಪ್ರಸಾದ ಸಿಗುತ್ತೆ ಅದನ್ನು ನೀನು ಸ್ವೀಕರಿಸ್ತಾ ನೀನು ಯಾವುದೇ ಚಿಂತೆ ಮಾಡದೆ ಸುಖವಾಗಿರು ಅಂತ ಹೇಳ್ತಾರೆ. ಆ ಮಾತಿಗೆ ಬಸವಣ್ಣನವರು ಒಪ್ಕೊಂಡು ಶ್ರೀ ಕೂಡಲ ಸಂಗಮೇಶ್ವರ ಪಾದಕದಲ್ಲಿ ತುಂಬಿಯಾಗಿದ್ದರು. ಅಂದರೆ ಅಲ್ಲಿ ಅವರು ಸಂತೋಷದಿಂದ ಇದ್ದರು. ಕಪ್ಪಡಿ ಸಂಗಮದಲ್ಲಿಯೇ ಸಂಗಮೇಶ್ವರನ ಪಾದಸೇವೆ ಮಾಡಿಕೊಂಡಿರುವ ಆಸೆ ಬಸವಣ್ಣನವರಿಗೆ. ಆದರೆ ಇರಗೊಂಡ ಸಂಗಮೇಶ್ವರ ಮಂಗಳವಾಡಕ್ಕೆ ಹೋಗೆಂದು ಮತ್ತೆ ಮತ್ತೆ ಒತ್ತಾಯ ಮಾಡಿದಂತೆ ಅವನಿಗೆ ಭಾಸವಾಗುತ್ತೆ. ಎಲ್ಲಿ? ಕಪ್ಪಡಿಯಲ್ಲಿದ್ದಾಗ ಮತ್ತೆ ಅವರಿಗೆ ಮನಸ್ಸಿನಲ್ಲಿ ಸಂಗಮೇಶ್ವರ ಅಂದರೆ ಮಂಗಳವಾಡಕ್ಕೆ ಹೋಗಬೇಕು ಅಂತೇಳಿ ಅವ್ರ ಮನಸ್ಸಿನಲ್ಲಿ ಮೂಡ್ತಾ ಇರುತ್ತೆ. ಬಸವಣ್ಣನವರು ಹೋಗಲಾರದೆ ವಿರಹ ವೇದನೆಯಿಂದ ನೊಂದು ಆಗಲಿ ಸಂಗನ ಭಾಸವಾಗುತ್ತೆ, ಮಾಡಿದಂತೆ ಭಾಸವಾಗುತ್ತೆ. ಬಸವಣ್ಣನವರು ಹೋಗಲಾರದೆ ವಿರಹ ವೇದನೆಯಿಂದ ನೊಂದು ನನಗಂತೂ ಪೂಜಿಸಿಕೊಂಡಿರಲು ಅವಕಾಶ ಕೊಡುತ್ತಿಲ್ಲ, ಮಂಗಳವಾಡಕ್ಕೆ ಹೋಗೆಂದು ಸದಾ ನನ್ನನ್ನು ಪೀಡಿಸ್ತಾ ಇದ್ದಾರೆ, ಅಂದರೆ ನನ್ನ ಮನಸ್ಸಿನಲ್ಲಿ ಕಾಡ್ತಾ ಇದೆ. ಅವನ ಮಾತಿನ ಪ್ರಕಾರ ನಾನು ಅಲ್ಲಿಗೆ ಹೋಗ್ಬಿಟ್ಟು ನೋಡ್ತೀನಿ ಏನಾಗುತ್ತೆ. ಹೇಗಿದ್ದರೂ ಅಪರಿಚಿತ ದೇಶ ಅಂದರೆ ನನಗೆ ಅಲ್ಲಿ ಯಾರು ಜನ ಗೊತ್ತಿರೋದಿಲ್ಲ, ಹೆದರಬೇಕಾಗಿರಲ್ಲ ನಾವು, ನನಗೆ ಅಕ್ಷರ ಜ್ಞಾನವಿದೆ, ಅದನ್ನೇ ನಾನು ಮಾರಿ ಬಂದ ಹಣದಿಂದ ಶಿವಭಕ್ತರಿಗೆ ಸೇವೆಯನ್ನು ಸಲ್ಲಿಸ್ತೀನಿ, ಪ್ರಸಾದವನ್ನು ಪಡಿತೀನಿ ಅಂತ ಅವರು ನಿರ್ಧಾರವನ್ನು ಮಾಡ್ತಾರೆ. ಈಗ ಹೊಸ ಊರಿಗೆ ಹೋದರೆ ಅಲ್ಲಿ ನನಗೆ ಯಾರೂ ಗೊತ್ತಿರಲ್ಲಪ್ಪ, ಹೆಂಗೆ ಜೀವನ ಮಾಡಬೇಕು ಏನು ಅಂತ. ಇವರು ಯಾವುದಕ್ಕೂ ಸಹ ನನ್ನಲ್ಲಿ ಜ್ಞಾನ ಇದೆ, ಅದರಿಂದ ನಾನು ನನ್ನ ನಾಲ್ಕು ಜನ ಭಕ್ತರನ್ನು ಸಹ ಸಾಕ್ಬೋದು, ನನಗೂ ಸಹ ಪ್ರಸಾದ ಸಿಗುತ್ತೆ ಅಂತ ಅವರು ತೀರ್ಮಾನವನ್ನು ಮಾಡ್ತಾರೆ. ಬಸವಣ್ಣನವರಿಗೆ ಸಂಗನ ಕರುಣವೇ ಬೆಂಬಲವಾಯಿತು, ಸಂಗನ ಧ್ಯಾನವೇ ಸಂಗಡವಾಯಿತು. ಇಲ್ಲಿ ಏನು ಕರುಣೆ ಮತ್ತು ಧ್ಯಾನ ಅವೆರಡೂ ಸಹ ಇವನ ಜೊತೆಯಲ್ಲಿ ಇತ್ತು. ಸಂಗನಾಡಿದ ಮಾತುಗಳನ್ನೇ ಮತ್ತೆ ಮತ್ತೆ ಮನದೊಳಗೆ ನೆನೆಯುತ್ತಾ, ಸಂಗ ಅಂದರೆ ಯಾರು? ಗೆಳೆಯ.
ಅವನ ಮಾತುಗಳನ್ನು ನೆನೆಯುತ್ತಾ ನಡೆದ ಆಯಾಸವನ್ನು ಮರೆತರು. ಅಂದರೆ ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಅವರು ಕಾಲುದಾರಿಯಲ್ಲಿ ನಡೆದುಕೊಂಡು ಹೋಗಬೇಕಾಗಿರುತ್ತೆ. ಹೀಗೆ ಹೋಗುವಾಗ ಅವರಿಗೆ ಬೇಜಾರಾಗಬಾರ್ದು, ಗೆಳೆಯನೊಂದಿಗೆ ಮಾತುಗಳನ್ನು ಆಡಿದ್ದನ್ನೆಲ್ಲ ನೆನೆಸ್ಕೊಳ್ತಾ ದಾರಿಯನ್ನು ಕಳೀತಾರೆ. ಮಂಗಳವಾಡವನ್ನು ತಲುಪಿ ಬಿಜ್ಜಳನ ಅರಮನೆಯ ಕಡೆಗೆ ನಡೆದರು. ಎಲ್ಲಿಗೆ ಬಂದರು? ಮಂಗಳವಾಡ ಅನ್ನೋ ಊರನ್ನು ತಲುಪ್ತಾರೆ. ಆ ಮಂಗಳವಾಡವನ್ನು ಯಾರು ಆಳ್ತಾ ಇರ್ತಾರೆ? ಬಿಜ್ಜಳ. ಅರಮನೆಯ ಕಡೆಗೆ ಹೋಗ್ತಾರೆ. ಕರಣಶಾಲೆಗೆ ಬಂದು ಕುಳಿತಿರ್ತಾರೆ. ಆ ಸಮಯಕ್ಕೆ ಸರಿಯಾಗಿ ತನ್ನ ಮೇಲೆ ಉಳಿದಿರುವ ರಾಜಧನದ ವಿವರವನ್ನು ಕೇಳಲು ಅಲ್ಲಿಗೆ ಬಂದ ಭಂಡಾರಿ ಸಿದ್ಧದಂಡ ದಂಡಾಧಿಪತಿಯ ಕರಣೀಕರ ತಪ್ಪು ಲೆಕ್ಕದಿಂದ ಮೋಸ ಹೋಗಿದ್ದನ್ನು ಬಸವಣ್ಣನವರು ಗಮನಿಸ್ತಾರೆ. ಅಂದರೆ ಈ ಬಿಜ್ಜಳನ ಅರಮನೆಯಲ್ಲಿ ಅನೇಕ ಸಲ ರಾಜನಿಗೆ ಗೊತ್ತಿಲ್ಲದಲೇ ಎಷ್ಟೋ ಮೋಸಗಳು ನಡೀತಾ ಇರುತ್ತೆ. ಅದು ಬಸವಣ್ಣನವರ ಕಣ್ಣಿಗೆ ಬೀಳುತ್ತೆ. ಅಲ್ಲಿಗೆ ಸಿದ್ಧ ದಂಡಾಧಿಪನು ತಪ್ಪು ಲೆಕ್ಕದಿಂದ ಮೋಸ ಹೋಗ್ತಿರೋದನ್ನು ಬಸವಣ್ಣನವರು ಗಮನಿಸಿದ ಮೇಲೆ ಅವರು ಮಧ್ಯ ಪ್ರವೇಶಿಸ್ತಾರೆ. ಸರಿಯಾದ ಲೆಕ್ಕವನ್ನು ತೋರಿಸಿ ಅಂತ ಕೇಳ್ತಾರೆ. ಬಿಜ್ಜಳನ ಆಸ್ಥಾನದಲ್ಲಿ ಇವನಿಗೂ ಸಹ ಆಶ್ರಯ ಸಿಕ್ಕಿರುತ್ತೆ. ಅಲ್ಲಿ ನಡೆಯೋದನ್ನು ಇವರು ಸಹಿಸೋದಿಲ್ಲ. ಆಗುತ್ತಿದ್ದ ಅಪಹಾರ ಅಪಾರ ನಷ್ಟದಿಂದ ಸಂಭವಿಸುತ್ತಿದ್ದ ರಾಜಾಗ್ರಹದಿಂದಲೂ ಸಿದ್ಧಿ ದಂಡಾಧಿಪತಿನ ಪಾರು ಮಾಡುವವರೆಗೂ ಗಣಿತಶಾಸ್ತ್ರದಲ್ಲಿ ಅಸದೃಶ್ಯ ನೈಪುಣ್ಯವನ್ನು ಪ್ರದರ್ಶಿಸಿದ ಯುವಕನಾದ ಬಸವಣ್ಣನವರ ಮೇಲೆ ಸಿದ್ಧದಂಡಪ್ಪನಿಗೆ ಮಮತೆ ಬರುತ್ತೆ. ಅವರನ್ನು ಕರೆತಂದು ರಾಜನಿಗೆ ಕಾಣಿಸಿ, ಅಂದರೆ ಅವರಿಗೆ ಕಾಣೋ ಹಾಗೆ ಭಂಡಾರಕ್ಕೆ ಮರಿ ಭಂಡಾರಿಯನ್ನಾಗಿ ನೇಮಕ ಮಾಡ್ಕೊತಾರೆ. ಅಂದರೆ ಅಲ್ಲಿಯ ರಾಜ್ಯದಲ್ಲಿ ಲೆಕ್ಕಾಡಳಿತವನ್ನು ನೋಡ್ಕೊಳ್ಳೋದಕ್ಕೆ ಜವಾಬ್ದಾರಿಯನ್ನು ಕೊಡ್ತಾರೆ. ವರ್ಷಕ್ಕೆ ನೂರೊಂದು ಹೊನ್ನನ್ನು ನಿಗದಿ ಮಾಡ್ತಾರೆ. ಒಂದು ವರ್ಷಕ್ಕೆ ಎಷ್ಟು? ನೂರ ಒಂದು ಹೊನ್ನುಗಳನ್ನು ನೀಡೋ ಹಾಗೆ ಮಾತಾಡ್ತಾರೆ. ಕಾಲ ಗತಿಸಿತು ಅಂದರೆ ಹೀಗೆ ದಿನಗಳು ಕಳೀತಾ ಬರುತ್ತೆ. ಅವರು ಆ ರಾಜ್ಯದ ಲೆಕ್ಕಾಚಾರವನ್ನೆಲ್ಲ ನೋಡ್ಕೊತಾ ಇರ್ತಾರೆ. ಸಿದ್ಧಿ ದಂಡನಾಯಕನು ಏನಾಗ್ತಾನೆ? ಕೊನೆಗೆ ಕಾಯಿಲೆಗೆ ಬಿದ್ದು ಅವನು ತೀರಿ ಹೋಗ್ತಾನೆ. ಕೈಲಾಸಿವಾಸಿ ಆದನು ಅಂದರೆ ಅವನು ತೀರೋಗ್ತಾನೆ, ಮರಣವನ್ನು ಹೊಂದ್ತಾನೆ. ನಂತರ ಬಸವಣ್ಣನವರು ಸಿದ್ಧಿ ದಂಡನಾಯಕನ ಅಂತ್ಯ ಸಂಸ್ಕಾರವನ್ನು ನೆರವೇರಿಸ್ತಾರೆ. ಯಾರು? ಬಸವಣ್ಣನವರು ಈ ಸಿದ್ಧಿ ದಂಡನಾಯಕನ ಎಲ್ಲ ವಿಧಿ ವಿನ ವಿಧಾನಗಳನ್ನು ಸಹ ನೆರವೇರಿಸ್ತಾರೆ. ನಿರ್ವೇಗಂಧದಿಂದ ನಿರ್ವೇಗದಿಂದ ಬಂದು ಬಿಜ್ಜಳನನ್ನು ಕಂಡು ಸಿದ್ಧಿ ದಂಡಾಧಿಪನು ಗಂಡು ಮಕ್ಕಳಿಲ್ಲದೆ ಕಾಲಾಧೀನನಾದ. ನನಗೀಗ ಏನೂ ತೋಚದಾಗಿದೆ ಅಂದರೆ ಅವರಿಗೆ ಗಂಡು ಮಕ್ಕಳು ಇರೋದಿಲ್ಲ. ಹಾಗಾಗಿ ಇವರೇ ಆ ಎಲ್ಲ ವಿಧಿವಿಧಾನಗಳನ್ನು ನೆರವೇರಿಸಬೇಕಾಗುತ್ತೆ. ಬುದ್ಧಿಗೊಡಬೇಕು ಎಂದು ಕೇಳ್ಕೊತಾನೆ. ಆಗ ಬಿಜ್ಜಳನು ಆತನ ಆಳು ಕುದುರೆ ಸಮಸ್ತ ವಿತ್ತವೂ ನಿನ್ನದೇ. ಅಂದರೆ ಆ ಬಿಜ್ಜಳನ ಅಲ್ಲಿ ಸೇನಾಧಿಪತಿಯಾಗಿ ಅವನು ಕೆಲಸ ಮಾಡ್ತಾ ಇದ್ದ, ಅವನಿಗೆ ಏನೇನು ಕೊಟ್ಟಿದ್ರು ಕುದುರೆಗಳು ಅವೆಲ್ಲವೂ ನಿನ್ನದೇ ಅಂತ ಹೇಳ್ತಾರೆ. ನಿನ್ನ ಬರುವಿಕೆಯಿಂದ ನನ್ನ ಭಂಡಾರ ಹೆಚ್ಚಿತು. ಅಂದರೆ ನೀನು ನನ್ನ ಆಸ್ಥಾನಕ್ಕೆ ಬಂದು ಅಲ್ಲಿ ನಡೀತಿದ್ದಂಥ ಮೋಸ ಎಲ್ಲ ತಿಳಿದ ಮೇಲೆ ಅಲ್ಲಿ ಮತ್ತೆ ಮೋಸ ಆಗೋದಕ್ಕೆ ಅವಕಾಶ ಸಿಗಲಿಲ್ಲ, ನೀನು ಚೆನ್ನಾಗಿ ನೋಡ್ಕೊತಿದೀಯ, ಹಾಗಾಗಿ ನನ್ನ ಭಂಡಾರ ಹೆಚ್ಚಿದೆ. ಇನ್ಮೇಲೆ ನೀನು ನನ್ನ ದೇಶಕ್ಕೂ ಮತ್ತು ಕೋಶಕ್ಕೂ ನೀನೇ ಅಧಿಕಾರಿ ಅಂತ ಬಸವಣ್ಣನವರಿಗೆ ಒಂದು ಪಟ್ಟಾವಳಿಯನ್ನು ಉಡುಗೊರೆಯಾಗಿ ಕೊಡ್ತಾರೆ. ಅವರಿಗೂ ಸಹ ಒಂದು ಉತ್ತಮವಾದ ಸ್ಥಾನ ದೊರೆಯುತ್ತೆ. ಯಾರಿಗೆ? ಬಸವಣ್ಣನವರಿಗೆ. ಇನ್ನೊಂದು ಬಾಳೆಂದು ಹರಸಿಕೊಟ್ಟನು. ಅವರನ್ನು ಕಟಕ ಮಕುಟಗಳಿಂದ ಸಿಂಗರಿಸಿ ಪಟ್ಟದಾನೆಯ ಮೇಲೆ ಕುಳ್ಳಿರಿಸಿ ಶ್ವೇತ ಶ್ವೇತಛತ್ರವನ್ನು ಹಿಡಿಸಿ ಪುರದ ಕೇರಿಗಳೊಳಗೆ ಮೆರೆಸಿದನು. ಅಂದಿನಿಂದ ಬಸವಣ್ಣನವರು ಬಸವದಂಡನಾಥ, ಭಂಡಾರಿ ಬಸವ ಎನಿಸಿದರು. ಅಂದರೆ ಈಗ ರಾಜರಿಗೆ ಹೇಗೆ ಸಿಂಹಾಸನದ ಮೇಲೆ ಕುಂಡ್ರಿಸಿ ಅವರಿಗೆ ರೇಷ್ಮೆ ಬಟ್ಟೆಗಳನ್ನು ಧರಿಸಿ ಹಾಗೆ ಬಂಗಾರದ ಕಿರೀಟವನ್ನು ಇಟ್ಟು ಅಭಿಷೇಕ ಪಟ್ಟಾಭಿಷೇಕ ಮಾಡ್ತಾರೋ ಅದೇ ರೀತಿ ಇಲ್ಲೂ ಸಹ ಇವರಿಗೆ ಒಂದು ಸ್ಥಾನವನ್ನು ಕೊಟ್ಟು ಅವರಿಗೆ ಒಳ್ಳೆ ಗೌರವವನ್ನು ಕೊಟ್ಟು ಕೇರಿಗಳಿಗೆ ಅಂದರೆ ಇಡೀ ಊರಿನಲ್ಲಿ ಒಂದೂ ಸಹ ಏರಿಗಳನ್ನು ಬಿಡದೆ ಎಲ್ಲ ಕಡೆಯೂ ಸಹ ಅವರನ್ನು ಮೆರೆಸ್ತಾರೆ, ಅಂದರೆ ಮೆರವಣಿಗೆ ಮಾಡ್ತಾರೆ. ಆಗ ಬಸವ ದಂಡನಾಥ ಅಂತ ಅವರಿಗೆ ಹೆಸರನ್ನು ಕೊಟ್ಟರು. ಭಂಡಾರಿ ಬಸವ ಅಂತಲೂ ಸಹ ಇವರು ಕರೆಸ್ಕೊಂಡ್ರು. ಬಸವಣ್ಣನವರ ವಚನಗಳಲ್ಲಿನ ಭಾವತೀವ್ರತೆ, ಏಕಾಗ್ರತೆ ಮತ್ತು ಆತ್ಮೀಯತೆ ಪ್ರಶಂಸನೀಯವೂ ಆದುದರಿಂದ ಪ್ರಸಿದ್ಧಿಯಾಗಿದೆ. ಈ ಅನರ್ಘ್ಯ ಗುಣಗಳ ಶಶಾಂತವು ಶಾಂತಾಂಶವು ಸಿದ್ದರಾಮ, ಅಕ್ಕ ಮಹಾದೇವಿ ಮುಂತಾದ ಕೆಲವರ ವಚನಗಳಲ್ಲಿ ಇರುವುದರಿಂದ ಅವು ಉತ್ತಮ ಭಾವಗೀತೆಗಳು ಅಂತಲೂ ಸಹ ಅನಿಸ್ಕೊಂಡಿದ್ದಾವೆ. ಇವ್ರ ಜೊತೆಗೆ ಸಿದ್ದರಾಮ ಅನ್ನೋರು ಅವರು ಸಹ ವಚನಗಳನ್ನು ರಚಿಸಿದ್ದಾರೆ. ಹಾಗೆ ಅಕ್ಕ ಮಹಾದೇವಿ ಮತ್ತು ಅಂಬಿಗರ ಚೌಡಯ್ಯ ವಚನಗಳಲ್ಲಿ ವಿಡಂಬನೆ ಇರಬಹುದು, ನಗೆಯ ಮಾರಿ ತಂದೆಯ ವಚನಗಳಲ್ಲಿ ಹೊಗೆಯಾಡುವ ನಗೆ ಇರಬಹುದು, ಪ್ರಭುದೇವರ ವಚನಗಳಲ್ಲಿ ಏನಿದೆ ದರ್ಶನ ವಿಶುದ್ಧಿ ಇರಬಹುದು, ಚನ್ನಬಸವಣ್ಣನವರ ವಚನಗಳಲ್ಲಿ ಏನಿದೆ ವಿಚಾರಧಾರೆ ಇದೆ. ಅಂದರೆ ಒಬ್ಬೊಬ್ಬರು ಒಂದೊಂದು ವಚನಗಳನ್ನು ರಚಿಸಿದಾಗ ಅದರಲ್ಲಿ ಒಂದು ಉತ್ತಮವಾದ ಮೌಲ್ಯ ಅಂಶ ಅಂದರೆ ಗುಣಗಳನ್ನು ನಾವು ತಿಳ್ಕೊತೀವಿ. ವಚನದಲ್ಲಿ ಒಂದೊಂದು ಗುಣ ಸ್ವಭಾವವನ್ನು ನಾವು ಕಾಣ್ತೀವಿ ಅಂತ ಇಲ್ಲಿ ಹೇಳಿದ್ದಾರೆ. ಅಕ್ಕನ ವಚನಗಳಲ್ಲಿ ಮಧುರ ಭಾವವಿದೆ, ಅಂದರೆ ಮಧುರವಾದ ಒಂದು ಭಾವನೆ ಇದೆ. ಯಾರಲ್ಲಿ? ಅಕ್ಕ ಮಹಾದೇವಿ ರಚಿಸಿರುವಂಥ ವಚನಗಳಲ್ಲಿ. ಮಿಕ್ಕ ಅಂದರೆ ಇನ್ನೂ ಉಳಿದಂಥ ವಚನಕಾರರಲ್ಲಿ ಅವರವರ ಅನು ಅನುಭವ ಗುಣವನ್ನು ಭಾವಾಭಿವ್ಯಕ್ತಿರಿಸಬಹುದು. ಅಂದರೆ ಅವರ ಜೀವನದ ಅನುಭವಗಳನ್ನು ಇಲ್ಲಿ ವಚನಕಾರರಲ್ಲಿ ವ್ಯಕ್ತಪಡಿಸಿದ್ದಾರೆ ಅಂತ ಇಲ್ಲಿ ತಿಳ್ಕೊಬಹುದು. ಆದರೆ ಬಸವಣ್ಣನೊಬ್ಬರ ವಚನಗಳಲ್ಲಿ ಈ ಎಲ್ಲವೂ ಇದೆ. ನೋಡಿ, ಒಬ್ಬೊಬ್ಬರಲ್ಲಿ ಒಂದು ಗುಣ ಇತ್ತು ಅಂದರೆ ಇಲ್ಲಿ ಬಸವಣ್ಣನಲ್ಲಿ ಎಲ್ಲರಲ್ಲಿರುವಂಥ ಗುಣವನ್ನು ಇವರು ಪಡೆದುಕೊಂಡಿದ್ರು ಅಂತ ಇಲ್ಲಿ ತಿಳಿಸ್ತಾರೆ. ಮೇಲೆ ಭಕ್ತಿ ರಸಕ್ಕೆ ಪೋಷಕವಾಗಿ ಶಕ್ತಿದಾಯವಾಗಿ ಮಿಕ್ಕೆಲ್ಲ ರಸಗಳ ಲೀಲೆಯು ನಡೆದಿರುವುದು. ಸಾಮಾಜಿಕ ಮತ್ತು ಮತೀಯ ಸಂಕುಚಿತ ಗಣನೆಯ ದುಷ್ಪರಿಣಾಮವಾಗಿ ಮಾನವ ಕುಲದಲ್ಲಿ ತಲೆದೋರುವ ಮೇಲು ಕೀಳೆಂಬ ವಿಂಗಡಣೆಯನ್ನು ಬಸವಣ್ಣನವರು ಮಾನ್ಯ ಮಾಡಲಿಲ್ಲ. ಅಂದರೆ ಸಮಾಜದಲ್ಲಿ ಜಾತಿ ಭೇದ ಭಾವ ಈ ರೀತಿ ಮಾಡ್ತಾರೆ. ಆದರೆ ಬಸವಣ್ಣನವರು ಇವಕ್ಕೆಲ್ಲ ವಿರೋಧ. ಮಾನವ ಕುಲ ಅಂದರೆ ಎಲ್ಲರೂ ಒಂದೇ, ಯಾರು ಮೇಲಲ್ಲ ಯಾರು ಕೀಳಲ್ಲ, ಎಲ್ಲರೂ ಸಮಾನರು ಅನ್ನೋ ಒಂದು ಭಾವನೆಯನ್ನು ಬಸವಣ್ಣನವರು ಹೊಂದಿದ್ರು. ಹಾಗಾಗಿ ಇವರು ಯಾವುದೇ ಒಂದು ವಿಂಗಡಣೆಯನ್ನು ಮಾಡಲಿಲ್ಲ. ಅಂದರೆ ಅದಕ್ಕೆ ಅವರು ಮಾನ್ಯ ಅಂದರೆ ಗೌರವವನ್ನು ಸಹ ಕೊಡಲಿಲ್ಲ. ತುಂಬ ಜನಗಳಿಗೆ ಇವರು ವಿರೋಧವಾಗಿ ನಡೆದುಕೊಂಡ್ರು. ಪ್ರಾಂತ ಪ್ರದೇಶವಾಗಲಿ, ವಿದ್ಯೆ ಪದವಿಯಾಗಲಿ, ಧನ ಧಾನ್ಯವಾಗಲಿ, ಕೊನೆಗೆ ಪ್ರಕೃತಿ ಸಿದ್ಧವಾದ ಹೆಣ್ಣು ಗಂಡೆಂಬ ಭೇದವಾಗಲಿ ಮಾನವರನ್ನು ವಿಭಜಿಸಿ ಚಿನ್ನ ಭಿನ್ನಗೊಳಿಸಿ ಪ್ರತ್ಯೇಕಿಸುವುದನ್ನು ಅವರು ಸಹಿಸಲಿಲ್ಲ. ಸಾಮಾನ್ಯವಾಗಿ ಶ್ರೀಮಂತ ಬಡವ, ನಾವು ಅವ್ರನ್ನ ಮಾತಾಡಿಸ್ಬಾರ್ದು, ಅವರಿರೋ ಜಾಗಕ್ಕೆ ನಾವು ಹೋಗಬಾರ್ದು, ಈ ರೀತಿ ತುಂಬ ಭೇದ ಭಾವ ಮಾಡ್ತಿರ್ತಾರೆ. ಇವ್ದು ಯಾವುದನ್ನು ಸಹ ಇವರು ಲೆಕ್ಕಿಸಲಿಲ್ಲ. ಪ್ರತಿಯೊಬ್ಬರು ಮನೆಗೂ ಸಹ ಇವರು ಹೋಗ್ತಾಯಿದ್ರು. ಅದಕ್ಕೆ ಬದಲಾಗಿ ಜನರಲ್ಲಿ ಒಗ್ಗಟ್ಟನ್ನು, ಒಡನಾಟವನ್ನು ಇವನ್ನು ಅಭಿವೃದ್ಧಿಗೊಳಿಸುವಂತಹ ಧರ್ಮವನ್ನು ಬೋಧಿಸ್ತಾರೆ. ಮನುಷ್ಯ ಅಂದರೆ ಜನಗಳನ್ನು ಸೇರಿಸ್ಕೊಂಡು ನಾವು ಹೇಗಿರಬೇಕು, ನಾವೆಲ್ಲ ಒಂದೇ ಅನ್ನೋ ಭಾವನೆಯನ್ನು ಎಲ್ಲರ ಮನಸ್ಸಿನಲ್ಲೂ ಮೂಡಿಸ್ತಾ ಇರ್ತಾರೆ. ಧರ್ಮದ ಪ್ರಚಾರವನ್ನು ಇವರು ಮಾಡ್ತಾರೆ. ಈ ಕಾರಣದಿಂದಲೇ ಬಸವಣ್ಣನವರು ಬೋಧಿಸಿದ ಧರ್ಮದ ಜೀವಾಳ ದಾನ, ದಯೆ, ನಿರಣ್ ನಿರಾಡಂಬರ, ವಿನಯ, ಭಕ್ತಿ, ದುಡಿಮೆ, ನಿಷ್ಕಾಮ ಕರ್ಮ ಮತ್ತು ಸರಳ ಜೀವನ. ಅಂದರೆ ಇವರು ಹೇಗಿದ್ದರು, ಯಾವುದೇ ಒಂದು ಆಸ್ತಿ, ಒಡವೆ ಈ ರೀತಿ ಬೇರೆ ಯಾವುದನ್ನು ಸಹ ಇವರು ಆಸೆ ಪಡ್ತಾ ಇರಲಿಲ್ಲ. ಸರಳವಾದ ಜೀವನವನ್ನು ಇವರು ನಡೆಸ್ತಾ ಇದ್ದರು. ಒಟ್ಟಿನಲ್ಲಿ ಮನುಕುಲವೆಲ್ಲ ಒಂದೇ ಅನ್ನೋ ಭಾವದಿಂದ ಪರಸ್ಪರ ಹಿತ ಅಭಿವೃದ್ಧಿಗಾಗಿ ಬಾಳಬೇಕೆಂದು ಅವರು ದರ್ಶನ ಸಾರವನ್ನು ತಿಳಿಸ್ತಾ ಇದ್ದರು. ಈಗ ನಾವು ಮಾನವ ಜೀವನದಲ್ಲಿದ್ದೀವಿ ಅಂದರೆ ಇದು ನಾವು ಪುಣ್ಯ ಮಾಡಿ ಬಂದಿರುವಂಥ ಒಂದು ಜನ್ಮ. ಹಾಗಾಗಿ ನಾವು ಯಾರಲ್ಲೂ ಭೇದ ಭಾವ ಮಾಡಬಾರ್ದು, ಎಲ್ಲರೂ ಸಹ ಒಂದೇ.
ಹಾಗಾಗಿ ನಾವು ಇರೋದರಲ್ಲೇ ಸ್ವಲ್ಪ ಜನಗಳಿಗೆ, ಅಂದರೆ ಕಷ್ಟದಲ್ಲಿದ್ದಾಗ ಅವರಿಗೆ ನಾವು ಸಹಾಯವನ್ನು ಮಾಡಬೇಕು. ಪರಸ್ಪರ ನಾವು ಪ್ರೀತಿ ವಿಶ್ವಾಸದಿಂದ ಇರಬೇಕು. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ, ಯಾರೂ ಶ್ರೀಮಂತರಲ್ಲ, ಬಡವರಲ್ಲ. ಈಗ ಶ್ರೀಮಂತಿಗೆ ಅಂದರೆ ಅವ್ರು ಯಾವಾಗಲೂ ಶ್ರೀಮಂತರಾಗೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಡವರು ಸಹ ಒಂದಿನ ಮುಂದೆ ಅನುಕೂಲ ಆಗಿ ಶ್ರೀಮಂತರಾಗಬಹುದು. ಹಾಗಾಗಿ ಇವರು ಜೀವನದಲ್ಲೇನು ಯಾವುದೂ ಸಹ ಶಾಶ್ವತ ಅಲ್ಲ. ನಾವೆಲ್ಲ ಫಸ್ಟು ಮಾನವರು. ಇದ್ದಿದ್ರಲ್ಲೇ ನಾವು ಇನ್ನೊಬ್ಬರಿಗೆ ಹಂಚಿ, ಅಂದರೆ ಕಷ್ಟಕ್ಕೆ ನಾವು ಸಹಾಯವನ್ನು ಮಾಡಿ ಬಾಳಬೇಕು ಅಂತ ಹೇಳಿ ಈ ಪಾಠದಿಂದ ನಾವು ತಿಳ್ಕೊತೀವಿ. ಧನ್ಯವಾದಗಳು.
ನಗಬೇಡ.